ಎಲ್ಲ ಕರ್ನಾಡು ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ ವಿಡಿಯೋ ನೋಡ್ತಿರೋ ಎಲ್ಲ VIPಸ್ಗೂ ನನ್ನ ಕಡೆಯಿಂದ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊತೀನಿ. ಬನ್ನಿ, ಇವತ್ತು ಒಂದು ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಗದ್ದೆಗೆ ಮುನಿ ಹೆಂಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಫಸ್ಟು ಕಾಯಿ ಸುಲಿಬೇಕು. ಈ ಕಾಯಿನ ಇಲ್ಲಿ ಸುಲ್ಕೋಬೇಕು. ಈಗ ಕಾಯಿ ಸುಲ್ಕೊಂಡು ಹೋಗೋಣ ಗದ್ದೆ ಹತ್ರ. ಬರ್ರಿ, ಇಲ್ಲೇ ಇರ್ತದೆ, ಎತ್ಕೊಂಡು ಸುಲಿಯೋಣ. ಇಲ್ಲೊಂದು ಸಿಕ್ತು ಸಿಕ್ತು ಸಿಕ್ತು, ಇಲ್ಲಿ ಸಿಕ್ತು ನೋಡಿ. ಇಲ್ಲೇ ಸುಲಿಯೋಣ ಇನ್ನೊಂದು. ನಿನ್ನ ಹೆಸರೇನು? ಪವನ್. ಪವನ್ ಯಶಿಕಾ ಹಿಡ್ಕೊ, ಹಿಂಗೆ ಹಿಡ್ಕೊ. ಬರ್ತಾ ಇದ್ದದೆ. ಬಿಡು ಬಿಡು, ನೀ ಹಂಗೋ ಕಾಣಿಸೋರೆ ವಿಡಿಯೋ ಮಾಡ್ಬೇಕು, ಕಲ್ತ್ಕೊ. ನೀವೆಲ್ಲ ಮಿಷಿನಲ್ಲಿ ಸುಲಿತೀರಲ್ವ ಗೈಸ್? ನೀವೆಲ್ಲ ಮಿಷಿನಲ್ಲಿ ತಾನೇ ಸುಲಿಯೋದು, ನಾವು ಆರಲ್ಲಿ ಸುಲಿಯೋದು. ಗೈಸ್ ಆಯಿತು, ಕಾಯಿ ಸುಲಿದು. ಕಾಯಿ ಮಡಗ್ರಿ, ಕಾಯಿ ಮಡಗ್ರಿ. ಹೆಂಗೆ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ನೋಡಿ. ಕಾಯಿ ಅಲ್ಲೇ ಮಡಗಬೇಕು. ಕಾಯಿ ಸಿಗೋ ಪೂಜೆ ಸಾಮಾನು, ನೀರು ಎಲ್ಲ ತಗೋಬೇಕು. ಅಲ್ಲೋಗಿ ಗದ್ದೆ ಹತ್ರ ಹೋಗಿ ಸಿಗ್ತೀನಿ ನಿಮಗೆ, ಬನ್ನಿ. ಇವೆರಡೇ ಗೈಸ್ ಬಂದ್ವಿ ನೋಡಿ, ಹೋಯ್ತಾ ಇದೀವಿ ಗದ್ದೆ ಹತ್ರಕ್ಕೆ. ಎಲ್ಲ ಹಿಡ್ಕೊಂಡು ನಮ್ಮ ಪಿಡ್ಡೆ ಕೈಯಲ್ಲಿ ಒಂದು ಕೊಟ್ಟಿದ್ದೀನಿ, ಪವನ ಅಂತ ಅವನ ಹೆಸರು. ಹೋಯ್ತಾ ಇದೀವಿ. ಬಾ, ಸುಸ್ತಾಗೋದಾ? ಸುಸ್ತಾಗೋದ್ಲಾ? ಪವನ ಸುಸ್ತಾಗೋದಾ ಹಿಡ್ಕೊಬರೋಷ್ಟ್ರಲ್ಲಿ? ಬಾ, ಹೋಗಿ ಕೊಟ್ಟು ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡ್ಬೇಕೀಗ. ಬೆಲ್ಲದನ್ನ ಇಲ್ಲೇ ನಮ್ಮ ಗದ್ದೆ ಇರೋದು. ಹೋಯ್ತಾ ಇದೀವಿ. ನೋಡಿ ಬಂದಿದ್ದೀವಿ ಮನೆಗೂ ಬಂದ್ವಿ. ಇಲ್ಲೇ ಸ್ಟಾರ್ಟ್ ಮಾಡೋದು ಅಡುಗೆ ಎಲ್ಲ. ಬಾ, ಕಷ್ಟ ಬೀಳ್ತಾವನ ಆಯ್ತಾ ಹಿಡ್ಕೊಬರಕ್ಕೆ. ಹೊಸ ಹಿಡ್ಕೊರ್ಬೇಕು ಗೈಸ್. ಎಲ್ಲ ಬಜ್ಜಿ ಹೊಸ ಇಲ್ಲ ಇಲ್ಲಿ, ಹೊಸ ಇಲ್ಲ ಇಲ್ಲಿ. ತೊಪ್ಪೆ ಹಾಕ್ಬಿಟ್ಟು ಹೋಗ್ಬಿಟ್ಟದೆ. ಹೊಸನೇ ಇಲ್ಲ ಗೈಸ್ ಇಲ್ಲಿ. ಹೊಸ ಇಲ್ಲೇ ಅದೇ, ಇಲ್ಲೇ ಅದೇ. ಇಲ್ಲಿ ಇಲ್ಲಿ ಬಂದ್ಬಿಟ್ಟದೆ. ಅಲ್ಲಿ ಮೇಲೆ ಏನು ಬಿಟ್ಟಿದ್ರೆ ಹಸ ಇಲ್ಲಿ ಬಂದದೆ. ಹಸ ಇಟ್ಕೋಬೇಕು ಗೈಸ್. ಬೇರೆ ಬಿರಿಯಾನಿನೇ ಹುಡುಕ ಬಂದ್ಬಿಟ್ಟದೆ ನಮ್ಮದು. ಏಯ್ ಬಾ. ಏನು ಸತ್ಯಗಳು.
ಬರುದೇ ಇಲ್ಲ ಹಸ. ಗೈಸ್, ಹಸ ಹಿಡ್ಕೊಬಂದೆ, ಇಲ್ಲಿ ಬಿಟ್ಟಿದ್ದೀನಿ. ನೀವು ಹೋಗೋಣ ಮೇಕೆ ಮೇಕ್ ಹೋಗಿ ಏನಾದ್ರು ಹೆಲ್ಪ್ ಗಿಲ್ಪ್ ಬೇಕಾದ್ರೆ ಮಾಡೋಣ. ಇಲ್ಲಿ ಈಗ ಅಡುಗೆ ಮಾಡ್ತಾರೆ, ಪೂಜೆ ಮಾಡ್ತಾರೆ ಎಲ್ಲ ಇಲ್ಲ ಇವತ್ತು. ಬನ್ನಿ ಮಾಡೋಣ. ಕಾಯಿ ಹಾಕಿದಾರ ಅಣ್ಣ? ಇಲ್ವಾ? ತರಬೇಕು ನಮಗೆ ಅಂದರೆ ತರದು ಅಲ್ಲೇ ಹುಲ್ ಕೊಯ್ದ್ಬಿಟ್ಟು ಸಿಗ್ತೀನಿ ಗೈಸ್. ಇಲ್ಲಿ ಹುಲ್ ಕೊಯ್ಬೇಕು, ಕೊಯ್ದ್ಬಿಟ್ಟು ಸಿಗ್ತೀನಿ ನಿಮಗೆ ಗೈಸ್. ನೋಡ್ರಿ, ಫೈನಲಿ ಮನೆ ಹತ್ರ ಬಂದು ಹಿಂಗಾಗಿದ್ದೀನಿ. ಇಲ್ಲಿ ಹುಲ್ಲೈತೆ, ಹುಲ್ ತಗೋಗಿ ಇಲ್ಲೇ ಮಡಗ್ಬಿಟ್ಟು ಮತ್ತೆ ಹೋಗ್ಬೇಕು ಗೈಸ್. ಆಯಿತು, ಹೊರಡಬೇಕು. ಹಾಂ, ಏನು ಮಾಡಿದೆ ಎದ್ದುಗೆ? ಏನು ಮಾಡಿದೆ ಯಶಿಕಾ? ನೋಡು, ತಕೋ ತಟ್ಟೆ ಇದೆಯಾ ಅಷ್ಟೇ. ಇವರೆಲ್ಲ ಮಾದೇಶನ ಬೆಟ್ಟಕ್ಕೆ ಹೋಯ್ತವ್ರೆ ನಡ್ಕೊಂಡು, ಪಾದಚಾರಿಗಳು ಮಾದೇಶನ ಬೆಟ್ಟಕ್ಕೆ ಹೋಯ್ತಿರೋರು ನಡ್ಕೊಂಡು ಇಲ್ಲಿಂದ ಪ್ರತಿ ವರ್ಷ ಹೋಯ್ತಾರೆ. ಸುಮಾರು ಒಂದು 3-4 ಊರಿಂದ ಸೇರಿ ಒಂದು 20-30 ಜನ ಹಂಗೆ ಒಂದೊಂದು ಟೀಮ್ ಮಾಡ್ಕೊಂಡು ನಡ್ಕೊಂಡು ಹೋಯ್ತಾರೆ ಮಾದೇಶನ ಬೆಟ್ಟಕ್ಕೆ. ಒಂದು 3-4 ದಿನದಲ್ಲಿ ಸೇರ್ಕೊಬಿಡ್ತಾರೆ ಗಾಯ್ಸ್. ನಮ್ದು ಹಿಂಗೆ ಸ್ಟ್ರೈಟ್ ಹೋಗ್ಬೇಕು, ಈ ಕಡೆ ಪೂಜೆ ಮಾಡೋಣ ಗಾಯ್ಸ್. ಇವೆಲ್ಲ ನಿಮ್ಗೆ ಹಳ್ಳೀಲಿ ಮಾತ್ರ ಸಿಗೋದು, ಸಿಟಿಲಿ ಏನೂ ಸಿಗೋಲ್ಲ. ಸಿಟಿಲಿ ಬರೀ ದುಡಿ ತಿನ್ನು ದುಡಿ ತಿನ್ನು. ಇಲ್ಲಾದರೆ ಹಳ್ಳಿಲಾದರೆ ಗದ್ದೆ ಹತ್ರನೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಜಾಲಿ ಮಾಡ್ಬೋದು. ಬನ್ನಿ ಹೋಗ್ತೀವಿ, ಧನುರ್ಮಾಸದಲ್ಲಿ ಹೋಗೋದು. ಹಾಂ, ಈ ಹಳ್ಳ ರೆಡಿ ಮಾಡಿಸ್ಕೊ. ರೆಡಿ ಅವ್ರು ಏನು ಕೊಟ್ಟಿದ್ದಲ್ಲ, ಏನಂದರು? ಕೊಟ್ಟಿದ್ದಲ್ಲ ಏನಂದರು? ಲೆಟ್ರ್ ಕೊಟ್ಟಿದ್ದಲ್ಲ? ಹಾಂ, ಬರ್ದಿದ್ದಲ್ಲ. ಹಾಂ, ಈ ಹಳ್ಳ ರೆಡಿ ಮಾಡಿಸ್ಬೇಕು. ಹೇಳೋಕ್ಕೆ ಗೌರ್ಮೆಂಟ್ ಅವ್ರಿಗೆ ಲೆಟ್ರು ಬರೆದ್ರೂ ರೆಸ್ಪಾನ್ಸ್ ಇಲ್ಲ. ಇಲ್ಲಿ ನಮ್ಗೆ ಆಫೀಸಿಗೆ ಕೊಟ್ಟಿದ್ರಲ್ಲ, ಇಲ್ಲಿ ಇದಕ್ಕೆ ನಮ್ಮೂರ ಆಫೀಸ್ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಹೇಗೆ ಮಾಡ್ಬೇಕು ಅವರು?
ಎಲ್ಲಾನು ಎತ್ಕೋ, ಎಲ್ಲಾನು ಎತ್ಕೋ. ಹಾಂ, ಏಯ್ ಎತ್ಕೊ ಮಾಡಿ.
ಬೊಕ್ಕ ಮಾಡು.
ನೀನು ಕೂತ್ಕೊಳ್ಳಿ.
ಹ್ಞೂ, ಅಲ್ಲಿ ಅಲ್ಲಿ ಕೂತ್ಕೋ, ಅಲ್ಲಿ ತಗೊಬಜ್ಜಿ ನೀರು.
ಬಾ ಇಲ್ಲಿ. ಆಮೇಲೆ ಕೊಟ್ಟು ಕೂತ್ಕೋತೀಯಾ?
ಹ್ಞೂ, ಅಲ್ಲಿ ಕೂತ್ಕೋ.
ಆ ಕಡೆ ಬಾ, ಆ ಕಡೆ ಬಾ. ಚಪ್ಪಲಿ ಐತಿಲ್ಲಿ ಬಾ.
ಎಲ್ಲ ರೌಂಡು ಕೂತ್ಕೊರಿ ಹಿಂಗೆ. ಏಯ್.
ಇಟ್ಕೊಳ್ಳಿ, ಎತ್ತಿಟ್ಕೊಳ್ಳಿ.
ಎತ್ತಿಟ್ಕೊಳ್ಳಿ, ಎತ್ತಿಟ್ಕೊಳ್ಳಿ.
ನೀರು ಹಾಕು ನಿನ್ಗೆ ನಿನ್ನೆಲೆಗೆ.
ಹಾಂ, ಹಾಕ್ಸ್ಕೊ. ಹ್ಞೂ, ಬಿಡಿ, ಸ್ವಲ್ಪನೇ ಹಾಕಿ, ಸ್ವಲ್ಪನೇ. ಹ್ಞೂ, ಹಿಂಗೆ ಐಸ್ ಬೆಲ್ಲನ್ನು ಬೆಸ್ಟ್ ನೋಡಿದ್ರೆ ಏನ್ಕತ್ತೀನಿ, ಎಲ್ಲ ಮುಗೀತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮುಂದೆ ಈ ಥರದ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೊಸ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಂದ ಹೊರಡೋ ಸಮಯ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಜೈ ಹಿಂದ್, ಜೈ ಕನ್ನಡ ಅಂಬೆ.